ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to Sangeetha vlogs. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ನನ್ನ ರೊಟೀನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಂದಿನಂತೆ ಇವತ್ತಿನ ಕೆಲಸ ಕೂಡ ಟೀ ಮಾಡ್ಕೊಂಡು ಕುಡಿದ್ವಿ. ನಮ್ಮ ತಂಗಿ ಬಾಗಿಲು ತೊಳೆದು ರಂಗೋಲಿ ಹಾಕಿದ್ಲು. ನೆಕ್ಸ್ಟ್ ನಾನು ಪಾತ್ರೆ ತೊಳಿತಾ ಇದ್ದೆ. ನಮ್ಮ ತಂಗಿ ತಿಂಡಿ ರೆಡಿ ಮಾಡಿಕೊಂಡು ಪಲಾವ್ ಮಾಡಿದ್ಲು. ನಾವು ಪಲಾವ್ ತರಕಾರಿ ಎಲ್ಲ ಹಾಕಿ ಮಾಡ್ಕೊಂಡಿದ್ವಿ ಫ್ರೆಂಡ್ಸ್. ಕೆಲವೊಂದು ಸಾರಿ ಹಾಗೆ ಪ್ಲೇನ್ ಪಲಾವ್ ಮಾಡ್ತೀವಿ. ಇವತ್ತು ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಎಲ್ಲ ಆ್ಯಡ್ ಮಾಡಿ ಮಾಡಿದ್ಲು. ಆಮೇಲೆ ನಾನು ಕಸ ಹೊಡ್ಕೊಂಡು ನೆಲ ಒರೆಸಿದೆ. ನೆಕ್ಸ್ಟು ಲಡ್ಡುಗೆ ಚಿನ್ನಿಮಾಗೆ ತಿಂಡಿ ತಿನ್ನಿಸಿದೆ. ಆಮೇಲೆ ಸ್ನಾನ ಮಾಡಿಕೊಂಡು ಪೂಜೆ ಕೂಡ ಮಾಡಿದೆ ಫ್ರೆಂಡ್ಸ್. ಚಿನ್ನಿಮಾ ನವ್ಯ ಅವತ್ತು ಸ್ವಲ್ಪ ಬೇಗನೆ ಮಲಗಿದ್ರು.
ಇನ್ನೇನು ನಮ್ಮ ಕೆಲಸ ಎಲ್ಲ ಮುಗಿದ್ಬಿಡುತ್ತೆ ಅನ್ನೋ ಅಷ್ಟರಲ್ಲಿ ಅವರಿಬ್ಬರು ಎದ್ದು ಬಿಡ್ತಾರೆ. ಒಂದೇ ಟೈಮಿಗೆ ಮಲಗ್ತಾರೆ, ಒಂದೇ ಟೈಮಿಗೆ ಏಳ್ತಾರೆ. ನೋಡಿ, ನವ್ಯ ನನ್ನ ಜೊತೆ ಆಟ ಆಡ್ತಾ ಇದ್ದಾಳೆ. ನೋಡಿ ಫ್ರೆಂಡ್ಸ್, ಇನ್ನೆರಡು ದಿನದಲ್ಲಿ ಅವಳು ಬರ್ತಡೇ ಇದೆ ನವ್ಯಂದು. ನಮ್ಮ ಚಿನಿಮಾ ಅಲ್ಲಿ ಆಟ ಆಡ್ತಾ ಇದ್ದಾಳೆ. ಅವಳು ಇವಾಗ ನಿಧಾನಕ್ಕೆ ನಡೀತಿರೋದ್ರಿಂದ ಮನೆ ತುಂಬ ಓಡಾಡ್ತಿದ್ದಾಳೆ. ಇವಳು ಇವಾಗ ತಾನೇ ಎದ್ದು ನಿಂತ್ಕೊತಿದ್ದಾಳೆ. ಎರಡು ಹೆಜ್ಜೆ ಬರ್ತಾಳೆ ಮುಂದೆ ಅಷ್ಟೇ. ಇವ್ರ ಜೊತೆ ಆಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಸಂಜೆ ಆಯಿತು. ಮತ್ತು ನಾವು ಟೀ ಮಾಡ್ಕೊಂಡು ಕುಡಿದು ನೆಕ್ಸ್ಟ್ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ವಿ. ಇವತ್ತು ಸಬ್ಬಸಿಗೆ ಸೊಪ್ಪಿಂದು ಉದ್ಕ ಮುದ್ದೆ ಮಾಡೋಣ ಅಂತ ಹೇಳಿದ್ಲು ನಮ್ಮ ತಂಗಿ. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ವಿ.
ಫ್ರೆಂಡ್ಸ್, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ಸಿಬ್ ಸಬ್ಬಸಿಗೆ ಸೊಪ್ಪಿನ ಉಪಯೋಗನ ತಿಳಿಸ್ತೀನಿ, ನನಗೆ ಗೊತ್ತಿರೋ ಅಷ್ಟು. ಫ್ರೆಂಡ್ಸ್, ಈ ಸಬ್ಬಸಿಗೆ ಸೊಪ್ಪನ್ನು ನಾವು ಬಳಸೋದ್ರಿಂದ ಇದು ಮೂಲವ್ಯಾಧಿಗೆ, ಅಂದರೆ ಮೂಲವ್ಯಾಧಿ ಸಮಸ್ಯೆಯನ್ನು ಇದು ನಿವಾ ನಿವಾರಣೆ ಮಾಡುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಮತ್ತು ಕಾಲು ಹರಿತ, ಕೈ ಹರಿತ ಈ ಥರ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತಂತೆ ಸಬ್ಬಸಿಗೆ ಸೊಪ್ಪನ್ನು ನಮ್ಮ ಊಟದಲ್ಲಿ ಜಾಸ್ತಿ ಬಳಸೋದ್ರಿಂದ. ಮತ್ತು ಬಾಣಂತಿಯರಿಗಂತೂ ತುಂಬ ಉಪಯೋಗ ಫ್ರೆಂಡ್ಸ್. ನಾನು ಕೂಡ ಯೂಸ್ ಮಾಡಿದ್ದೀನಲ್ಲ ತುಂಬ, ಈಗ ಎರಡು ಬಾಣಂತನ ಆಗಿದೆ ನಂದು. ಸೊ ನನಗೂ ಕೂಡ ತುಂಬ ಹೆಲ್ಪ್ ಆಗಿದೆ ಇದರಿಂದ. ಅಂದರೆ ಮಕ್ಕಳಿಗೀಗ ಕೆಲವು ತಾಯಂದಿರು ಹಾಲು ಆಗ್ತಾಯಿಲ್ಲ ಪಾಪುಗೆ ಅಂತೇಳಿ ಬೇಜಾರಾಗಿರ್ತಾರೆ. ಸೊ ಇದನ್ನು ಬಳಸೋದ್ರಿಂದ ಹಾಲು ಹೆಚ್ಚಾಗುತ್ತೆ ಮಕ್ಕಳಿಗೆ. ಹಾಗೆ ಈಗ ಮಕ್ಕಳು ವಾಂತಿ ಮಾಡ್ತಿದ್ದಾರೆ ಅಂತ ಅಂದರೆ ಸಬ್ಬಸಿಗೆ ಸೊಪ್ಪಿನ ರಸನ ಒಂದು ಚಿಕ್ಕ ಸ್ಪೂನಲ್ಲಿ ಮಕ್ಕಳಿಗೆ ಕುಡಿಸಿದ್ರೆ ವಾಂತಿ ಕೂಡ ಕಡಿಮೆ ಆಗುತ್ತಂತೆ. ಆಮೇಲೆ ಕೆಲವರು ನನಗೆ ಹಸಿವೆ ಆಗಲ್ಲ ಅಂತ ಹೇಳ್ತಿರ್ತಾರೆ. ಸೊ ಅವ್ರಿಗೆ ಹಸಿವನ್ನು ಹೆಚ್ಚು ಮಾಡೋಕ್ಕೆ ಕೂಡ ಈ ಸಬ್ಬಸಿಗೆ ಸೊಪ್ಪು ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್.
ಹಾಗೆ ಸಬ್ಬಸಿಗೆ ಸೊಪ್ಪು ತಿನ್ನೋದ್ರಿಂದ ಮಲಬದ್ಧತೆ ಕೂಡ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಪ್ರೆಗ್ನೆಂಟ್ ವುಮೆನ್ಸಲ್ಲಿ ಮತ್ತು ಬಾಣಂತಿಯರಲ್ಲಿ ರಕ್ತಹೀನತೆ ತುಂಬ ಜಾಸ್ತಿ ಕಂಡುಬರುತ್ತಲ್ಲ ಫ್ರೆಂಡ್ಸ್, ಸೊ ಅವರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಬ್ಲಡ್ ಇಂಪ್ರೂವ್ ಆಗೋದಕ್ಕೂ ಕೂಡ ಇದು ಸಬ್ಬಸಿಗೆ ಸೊಪ್ಪು ಹೆಲ್ಪ್ ಮಾಡುತ್ತೆ. ಹಾಗೆ ಈ ಕಿಡ್ನಿಗೆ ಸಂಬಂಧಪಟ್ಟ ಹಾಗೆ ಕಿಡ್ನಿ ಸ್ಟೋನ್ಸ್ ಆಗಿರಲಿ ಅಥವಾ
ಎಕ್ಸ್ಟ್ರಾ ವಾಟರ್ ಇರುತ್ತೆ ಕಿಡ್ನಿಲಿ ಅಂತ ಹೇಳ್ತಾರಲ್ಲ, ಸೊ ಅದನ್ನೆಲ್ಲ ಈ ಸಬ್ಬಸಿಗೆ ಸೊಪ್ಪನ್ನು ಹೆಚ್ಚಾಗಿ ಬಳಸೋದ್ರಿಂದ ನಮ್ಮ ಆಹಾರದಲ್ಲಿ ಅದನ್ನೆಲ್ಲ ಕೂಡ ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾರೆ. ಹಾಗೆಯೇ ಈ ಸಬ್ಬಸಿಗೆ ಸೊಪ್ಪನ್ನು ಒಂದು ಅರಶಿನದ ಜೊತೆ ಕುಟ್ಟಿ ಗಾಯಕ್ಕೆ ಹಚ್ಚೋದ್ರಿಂದ ಗಾಯ ಕೂಡ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಹೀಗೆ ಸಬ್ಬಸಿಗೆ ಸೊಪ್ಪಿಂದ ಹಲವಾರು ಉಪಯೋಗಗಳಿದೆ ಫ್ರೆಂಡ್ಸ್. ಮುಂಚೆ ಎಲ್ಲ ಸಬ್ಬಸಿಗೆ ಸೊಪ್ಪು ಅಂದರೆ ಏನು ಅಂತಲೇ ಗೊತ್ತಿಲ್ಲ ನನಗೆ, ತಿಂತಾನೂ ಇರಲಿಲ್ಲ. ಸೊ ಮದುವೆ ಆದಮೇಲೆ, ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದಮೇಲೆ ಎಲ್ಲ ಸೊಪ್ಪು ತರಕಾರಿ ಪರಿಚಯ ಮಾಡಿಕೊಂಡೆ. ಯಾಕೆಂದರೆ ಮುಂಚೆ ಏನೇನೂ ತಿಂತಿರಲಿಲ್ಲ ನಾನು, ತರಕಾರಿ ಆಗಲಿ ಸೊಪ್ಪಾಗಲಿ ಎಲ್ಲ ಸೈಡಿಗೆ ಎತ್ತಿಟ್ಬಿಟ್ಟು ಊಟ ಮಾಡ್ತಿದ್ದೆ. ಆದರೆ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದಮೇಲೆ ಆ ಥರ ಅಲ್ಲ, ಡಾಕ್ಟ್ರ್ ಹತ್ರ ಬೈಸ್ಕೊಂಡು ಬೈಸ್ಕೊಂಡಾದರೂ ಎಲ್ಲ ಸೊಪ್ಪು ತರಕಾರಿನ ತಿಂತಿದ್ದೆ. ನಾನು ಡಾಕ್ಟ್ರ್ ಹತ್ರ ಬೈಸ್ಕೊಂಡಿದ್ದಕ್ಕಿಂತ ಜಾಸ್ತಿ ನಮ್ಮ ಮನೆಯವ್ರ ಹತ್ರ ಬೈಸ್ಕೊಂಡಿದ್ದೆ ಜಾಸ್ತಿ. ಸೊ ಅವರೇ ನನಗೆಲ್ಲ ತಿನ್ನೋದು ಕಲಿಸಿದ್ರು ಅಂತ ಹೇಳ್ಬೋದು. ಹಾಗೆ ಈ ಸಬ್ಬಸಿಗೆ ಸೊಪ್ಪನ್ನು ಯಾವ್ಯಾವ ರೀತಿ ಉಪಯೋಗಿಸ್ತಾರೆ ಅಂತಂದರೆ, ಜಾಸ್ತಿ ಹೆಚ್ಚಾಗಿ ಪಲ್ಯ ಮಾಡ್ತಾರೆ ಫ್ರೆಂಡ್ಸ್. ಆಮೇಲೆ ಉದ್ಕ ಮಾಡ್ತಾರೆ, ಆಮೇಲೆ ವಡೆ ಮಾಡ್ತಾರೆ, ಸೂಪ್ ಕೂಡ ಮಾಡ್ಕೋಬೋದು ಅಂತ ಕೇಳಿದ್ದೀನಿ. ಕೆಲವರು ಸೂಪ್ ಕೂಡ ಮಾಡ್ಕೊತಾರೆ ಅದಕ್ಕೆ. ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದಲ್ವ ಫ್ರೆಂಡ್ಸ್, ಸೂಪೆಲ್ಲ ಮಾಡಿ ಕುಡಿಸ್ಬೋದು. ನಾವು ಹೆಚ್ಚಾಗಿ ಉದ್ಕ ಮುದ್ದೆನೇ ಮಾಡೋದು. ಮುದ್ದೆಗೆ ಸೊಪ್ಪು ಕುದಿಸಿರೋ ನೀರನ್ನು ಉದ್ಕ ಮಾಡ್ತೀವಿ. ಎಕ್ಸ್ಟ್ರಾ ಸೊಪ್ಪು ಮತ್ತು ಬೇಳೆನ ಬೇಳೆ ಮತ್ತು ಹೆಸ್ರುಕಾಳು ಆ್ಯಡ್ ಮಾಡಿ ಅದನ್ನು ಪಲ್ಯ ಮಾಡ್ಕೊಂಡು ತಿಂತೀವಿ ಫ್ರೆಂಡ್ಸ್. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.